ವಸಿಷ್ಠ ವಿಶ್ವಾಮಿತ್ರರ ಕತೆ ಕೇಳ್ತಾ ಮಲಗಿದ್ದ ರಾಮ ಲಕ್ಷ್ಮಣರು ಮಾರನೇ ದಿನ ಎದ್ದು ನಿತ್ಯ ಕರ್ಮ ಎಲ್ಲ ಮುಗಿಸ್ಕೊಂಡು ವಿಶ್ವಾಮಿತ್ರರ ಜೊತೆಗೆ ಜನಕ ಮಹಾರಾಜನ ಆಸ್ಥಾನಕ್ಕೆ ಬರ್ತಾರೆ. ಅವ್ರು ಬರೋದು ನೋಡಿ ಜನಕ ವಿಶ್ವಾಮಿತ್ರರ ಎದುರಿಗೆ ಬಂದು ನಿಂತು, ಭಗವಂತ ನಿಮಗೇನು ಬೇಕು ಆಜ್ಞೆ ಮಾಡಿ ಅಂತ ಕೇಳ್ತಾನೆ. ಅದಕ್ಕೆ ವಿಶ್ವಾಮಿತ್ರರು, ಈ ದಶರಥನ ಮಕ್ಕಳು ನಿನ್ನ ಹತ್ರ ಇರೋ ಶಿವಧನುಸ್ಸನ್ನು ನೋಡಕ್ಕಂತಲೇ ಬಂದಿದ್ದಾರೆ, ಅದನ್ನ ಅವ್ರಿಗೆ ತೋರಿಸು, ಅದನ್ನ ನೋಡಿದ ಮೇಲೆ ಅವ್ರ ಆಸೆ ಪೂರೈಸುತ್ತೆ ಅಂತ ಹೇಳ್ತಾರೆ. ಸರಿ ಅಂತ ಜನಕ ಆ ಶಿವಧನಸ್ಸನ್ನು ತೋರಿಸೋದಿಕ್ಕೆ ಅಂತ ಮುಂದಾಗ್ತಾನೆ. ಅದನ್ನ ನೋಡೋಕ್ಕೂ ಮುಂಚೆ ಅದ್ರ ಕತೆ ಕೇಳಿ ಅಂತ ಆ ಶಿವಧನಸ್ಸಿನ ಕತೆ ಹೇಳಕ್ ಶುರು ಮಾಡ್ತಾನೆ. ಈ ಬಿಲ್ಲು ಸಾಮಾನ್ಯವಾದ್ದಲ್ಲ. ಹಿಂದೆ ದಕ್ಷ ಬ್ರಹ್ಮ ಯಜ್ಞ ಮಾಡಿದ್ನಲ್ಲ, ಆಗ ದೇವತೆಗಳು ಶಿವನಿಗೆ ಯಜ್ಞದ ಹವಿಸ್ಸಿನ ಪಾಲು ಕೊಡದೇ ಇದ್ದಾಗ ಶಿವನಿಗೆ ಕೋಪ ಬಂತು. ಆ ಕೋಪದಲ್ಲಿ ಇದೇ ಧನಸ್ಸನ್ನು ಹಿಡಿದು ಧನುಷಾಶಾತಯಾಮಿ, ನಿಮ್ಮ ತಲೆನ ಕಡ್ದು ಹಾಕ್ತೀನಿ ಅಂತ ಹೆದರಿಸ್ದ ಶಿವ. ಆಗ ದೇವತೆಗಳು ಶಿವನ ಹತ್ರ ಕ್ಷಮೆ ಕೇಳ್ಕೊಂಡ್ರು. ಆಗ ಶಿವ ಶಾಂತನಾಗಿ ಈ ಧನಸ್ಸನ್ನ ದೇವತೆಗಳಿಗೆ ಕೊಡ್ತಾನೆ. ಆಮೇಲೆ ಆ ದೇವತೆಗಳು ಇದನ್ನ ಜನಕನ ಪೂರ್ವಜ ದೇವರಾತ ಅನ್ನೋ ರಾಜನಿಗೆ ಭದ್ರವಾಗಿ ಇಟ್ಕೊಂಡಿರುವಂಥ ನ್ಯಾಸವಾಗಿ ಕೊಡ್ತಾರೆ. ಈ ದೇವರಾತ ಅನ್ನೋನು ನಿಮೇಷಷ್ಟ ಮಹೀಪತಿ, ನಿಮಿಯ ವಂಶದಲ್ಲಿ ಆರನೇ ರಾಜ. ಅವತ್ತಿನಿಂದಲೂ ಇದು ನಮ್ಮ ಜೊತೆಗೇನೆ ಇದೆ ಅಂತಾನೆ ಜನಕ. ಹೀಗೆ ಧನುರತ್ನದ ಕತೆ ಹೇಳಿದ ಜನಕ ಈಗ ತನ್ನ ಇನ್ನೊಂದು ರತ್ನದ ಕತೆ ಹೇಳ್ತಾನೆ. ಜನಕ ಬರೀ ರಾಜ ಅಲ್ಲ, ರಾಜರ್ಷಿ. ಧರ್ಮ, ಯೋಗ, ಕೃಷಿ ಎಲ್ಲದರಲ್ಲೂ ತೊಡಗಿಸ್ಕೊಂಡಿದ್ದ. ರೈತರ ಹತ್ರ ಕಂದಾಯ ವಸೂಲಿ ಮಾಡೋ ರಾಜ ಆಗಿರಲಿಲ್ಲ ಅವನು, ರೈತನಾಗೆ ದುಡಿತಿದ್ದ. ಅಥಮೇ ಕೃಷತಃ ಕ್ಷೇತ್ರಂ ಲಾಂಗೂಲಾತ್ ಉತ್ತಿತ ಕ್ಷೇತ್ರಂ ಶೋಧಯತಾಮಯ ಲಬ್ಧ ನಾಮ್ನ ಸೀತಾ ಇತಿ ವಿಶ್ರುತ. ನಾನೊಂದಿನ ಯಜ್ಞ ಭೂಮಿಲಿ ಉಳುಮೆ ಮಾಡ್ತಾ ಇದ್ದೆ. ಆಗ ನನ್ನ ನೇಗಿಲನ್ನ ಏನೋ ತಳೆದ ಹಾಗಾಯಿತು. ಏನು ಅಂತ ನೋಡ್ತೀನಿ, ಒಂದು ಹೆಣ್ಣು ಮಗು. ಆ ಮಗುಗೆ ಸೀತೆ ಅಂತ ಹೆಸರಿಟ್ಟೆ ಅಂತಾನೆ. ಇದು ಸೀತೆಯ ಮೂಲ ಕತೆ. ಸೀತಾ ಅಂದರೆ ಸಂಸ್ಕೃತದಲ್ಲಿ ನೇಗಿಲಿಂದ ಉಳುಮೆ ಮಾಡಬೇಕಾದ್ರೆ ಒಂದು ಗೆರೆ ಮೂಡುತ್ತಲ್ಲ, ಅದು ಅದೇ ಹೆಸರನ್ನೇ ಮಗುಗಿಡ್ತಾನೆ, ಸೀತೆ ಅಂತ. ಆ ಸೀತೆ ಸಾಮಾನ್ಯಳಲ್ಲ, ಆಕೆ ಭೂತಲಾತ್ ಉತ್ತಿತ, ಭೂಮಿಯಿಂದ ಹುಟ್ಟು ಬಂದವಳು. ಆದರೆ ಮಮ ಆತ್ಮಜ ವ್ಯವರ್ಧತ, ನನ್ನ ಆತ್ಮಜ ಮಗಳಾಗ ಬೆಳೆದ್ಲು. ಆ ಅಯೋನಿಜೆಗೆ ಅಂದರೆ ಗರ್ಭದಿಂದ ಹುಟ್ಟದವಳಿಗೆ ಮೇ ಸ್ಥಾಪಿತ ವೀರ್ಯಶುಲ್ಕ, ನಾನೊಂದು ವೀರ್ಯಶುಲ್ಕ ಇಟ್ಟಿದ್ದೀನಿ ಅಂತ ಹೇಳ್ತಾನೆ. ವೀರ್ಯಶುಲ್ಕ ಅಂದರೆ ಪೌರುಷ ಪರೀಕ್ಷೆಯ ಮೂಲಕನೇ ಒಂದು ಹೆಣ್ಣನ್ನು ಮದುವೆ ಆಗೋಕ್ಕೆ ಒಂದು ಗಂಡಿಗೆ ಅವಕಾಶ ಸಿಗೋದು. ಸೀತೆಯ ಹುಟ್ಟು ಸಾಮಾನ್ಯ ಮನುಷ್ಯರ ಹಾಗಿಲ್ಲ. ಸೊ ಅವಳ ಕೈ ಹಿಡಿಯೋನು ಕೂಡ ಸಾಮಾನ್ಯನಾಗಿರಬಾರ್ದು. ಅವನಲ್ಲೂ ಏನೋ ಒಂದು ಅತಿಮಾನುಷ ಶಕ್ತಿ ಇರಬೇಕು. ಅದನ್ನು ನಿರ್ಧಾರ ಮಾಡೋಕ್ಕೆ ವೀರ್ಯಶುಲ್ಕ ಅಂದರೆ ಪರಾಕ್ರಮದ ಪರೀಕ್ಷೆ. ಏನು ಪರೀಕ್ಷೆ? ತೇಷಾಂ ಜಿಜ್ಞಸಮಾನಾನಾಂ ವೀರ್ಯಂ ಧನು ಉಪಾಹೃತಂ ತಸ್ಯ ಧನುಷಗ್ರಹಣೆ ತೋಲನೆ ಅಪಿವಾ ನ ಶೇಕುಹು.
ಅವ್ರ ಶಕ್ತಿ ಪರೀಕ್ಷೆ ಮಾಡೋಕ್ಕೆ ಈ ಶಿವಧನಸ್ಸಿಗೆ ಹೆದೆ ಏರಿಸಬೇಕು ಅಂತ ಹೇಳಿದ್ದೆ, ಆದರೆ ಬಿಲ್ ಎತ್ತದಿರಲಿ, ಅದ್ರ ತೂಕ ಎಷ್ಟು ಅಂತ ನೋಡೋಕ್ಕೂ ಯಾರಿಗೂ ಸಾಧ್ಯ ಆಗಲಿಲ್ಲ ಅಂತಾನೆ ಜನಕ. ಅಂದರೆ ಮಹಾದೇವನ ಶಕ್ತಿ ಅದೆಂಥದ್ದು ನೋಡಿ. ಇದು ಗೊತ್ತಿಲ್ಲದೆ ಜನಕ ಇಂಥದ್ದೊಂದು ಟೆಸ್ಟ್ ಇಡ್ತಾನ. ಕೆಲವರು ಹೇಳ್ತಾರೆ ಅಲ್ಲಿ ಸ್ವಯಂವರಕ್ಕೆ ರಾವಣನೇ ಬಂದಿದ್ದ ಸೀತೆಯ ಮದುವೆ ಆಗೋದಿಕ್ಕೆ ಅಂತ. ಆದರೆ ಮೂಲ ರಾಮಾಯಣದಲ್ಲಿ ಅದರ ಉಲ್ಲೇಖ ಎಲ್ಲೆಲ್ಲೂ ಇಲ್ಲ. ಆದರೆ ಇದೇ ಸೀತೆಗೋಸ್ಕರ ಒಂದು ಯುದ್ಧನೇ ನಡೆದೋಗುತ್ತೆ. ದೇಶ ವಿದೇಶಗಳಿಂದ ಅನೇಕ ರಾಜರು ಬಂದು ಆ ಧನಸ್ಸನ್ನು ಎತ್ತೋಕೆ ಪ್ರಯತ್ನ ಮಾಡ್ತಾರೆ. ಆದರೆ ಒಬ್ಬರಿಗೂ ಅದನ್ನು ಅಲ್ಲಾಡ್ಸೋಕ್ಕೂ ಆಗಲ್ಲ. ಹಾಗಾಗಿ ಅವರೆಲ್ಲ ಸೋತ್ ಹೋದರು. ಸೋತ ಅವಮಾನದಿಂದ ಕೋಪ ಬಂತು. ಆ ಕೋಪದಿಂದ ಮಿಥಿಲಾ ರಾಜ್ಯದ ಮೇಲೇ ಯುದ್ಧ ಸಾರಿದ್ರು. ಒಂದು ವರ್ಷ ಯುದ್ಧ ನಡೆಯುತ್ತೆ. ಆಗ ಜನಕ ಹೇಳ್ತಾನೆ, ತತಃ ಸಂವತ್ಸರೇ ಪೂರ್ಣೆ ಕ್ಷಯಂ ಯಾತಾನಿ ಸರ್ವಶಃ. ನನ್ನ ರಾಜ್ಯದ ಸಂಪತ್ತೇ ಹಾಳಾಯಿತು ಈ ಯುದ್ಧದಿಂದ ಅಂತ ಕಡೆಗೆ ತಪಸ್ಸು ಮಾಡಿ ದೇವತೆಗಳನ್ನ ಒಲಿಸ್ಕೊಂಡು ಆ ದೇವತೆಗಳು ಕಳಿಸ್ಕೊಟ್ಟ ದೈವಿಕ ಸೇನೆ ಇಟ್ಕೊಂಡು ಯುದ್ಧಕ್ಕೆ ಬಂದು ಆ ಬೇರೆ ರಾಜರನ್ನ ಸೋಲ್ಸಿರ್ತಾನೆ. ಈಗ ಹೇಳ್ತಾನೆ, ಯಾವ ಧನಸ್ಸು ಇಂಥ ಯುದ್ಧಕ್ಕೆ ಕಾರಣ ಆಯಿತೋ, ಯಾವ ಧನಸ್ಸು ಸೀತೆ ಅನ್ನೋ ಭೂತತ್ವ ಮೂರ್ತಿನ ಮಡದಿಯಾಗ ಮಾಡುತ್ತೋ ಅಂಥ ಬಿಲ್ಲನ್ನ ರಾಮ ಮತ್ತು ಲಕ್ಷ್ಮಣರಿಗೆ ತೋರಿಸ್ತೀನಿ. ಅಕಸ್ಮಾತ್ ಯದಿ ರಾಮಾಹ ಅಸ್ಯ ಧನುಷಃ ಆರೋಪಣಂ ಕುರ್ಯಾತ್, ಈ ರಾಮ ಏನಾದರೂ ಆ ಮಹಾಧನಸ್ಸನ್ನ ಎತ್ತಿ ಅದರ ಹೆದೆ ಏರಿಸಿದ್ದೇ ಆದರೆ ಸುತಾಂ ಅಯೋನಿಜಾಂ ಸೀತಾಂ ದದ್ಯಾಂ ದಾಶರಥೇರಹಂ, ದಶರಥನ ಮಗನಿಗೆ ನನ್ನ ಮಗಳು ಸೀತನ ಕೊಡ್ತೀನಿ ಅಂತ ಹೇಳ್ತಾನೆ. ರಾಮ ಬರ್ತಾ ಇರೋದು ಆ ಬಿಲ್ ಹೆಂಗಿದೆ ಅಂತ ನೋಡೋಕ್ಕೆ, ಜನಕ ಕೊಡ್ತಾ ಇರೋದು ಕಲ್ಪನೆ ಕೂಡ ಮಾಡದೇ ಇದ್ದ ಆಫರು. ಅಂದಹಾಗೆ ಧನುಷಃ ಆರೋಪಣಂ ಕುರ್ಯಾತ್ ಅಂತಾನೆ ಜನಕ. ಆರೋಪಣ ಅಂದರೆ ಬರೀ ಎತ್ತದಲ್ಲ, ಬಿಲ್ಲಿನ ಹೆದೆ ಕಟ್ಟಿ ಬಿಗಿಯೋದು. ಅದರ ಅರ್ಥ ಏನೂ ಅಲ್ಲದೆ ಇರೋ ಶಸ್ತ್ರನ ಬಳಕೆ ಮಾಡೋ ಸ್ಥಿತಿಗೆ ತರೋದು. ಇದು ಅಸಾಧಾರಣ ಬಲ, ಧೈರ್ಯ, ಯೋಗ ಇದೆಲ್ಲದರ ಪ್ರತೀಕ. ಮತ್ತು ಜನಕ ಬರೀ ದಾಶರಥಿ ಅಂತಿಲ್ಲ, ರಾಮ ಅಂತ ಮೆನ್ಷನ್ ಕೂಡ ಮಾಡ್ತಾನೆ. ಅಂದರೆ ಜನಕನಿಗೆ ಗೊತ್ತಾಗಿದೆ ಈ ಭೂಮಿ ಮೇಲೆ ಯಾರಾದರೂ ಈ ಬಿಲ್ಲನ್ನು ಎತ್ತೋರಿದ್ರೆ ಅದು ರಾಮ ಮಾತ್ರ ಅಂತ. ಆಗ ವಿಶ್ವಾಮಿತ್ರ ಹೇಳ್ತಾನೆ, ಧನುರ್ದರ್ಶಾಯ ರಾಮಾಯ, ಮೊದಲು ರಾಮನಿಗೆ ಆ ಬಿಲ್ಲು ತೋರಿಸು ಅಂತಾನೆ. ತಕ್ಷಣ ಜನಕ ಹೂವು ಶ್ರೀಗಂಧದಿಂದ ಅಲಂಕಾರ ಮಾಡಿರೋ ಆ ದಿವ್ಯ ಧನಸ್ಸನ್ನ ತಗೊಂಡು ಬನ್ನಿ ಅಂತ ಆಜ್ಞೆ ಮಾಡ್ತಾನೆ. ಆಗ ನೃಣಾಂಶತಾನಿ ಪಂಚಶತ್, ಐದು ಸಾವಿರ ಜನ ವ್ಯಾಯತಾನಾಂ ಮಹಾತ್ಮಾನಾಂ, ಬಲಿಷ್ಠರು ಅತ್ಯಂತ ಶಕ್ತಿಶಾಲಿಗಳು, ತಾಂ ಅಷ್ಟಚಕ್ರಾಂ ಮಂಜೂಷಾಂ, ಎಂಟು ಚಕ್ರಗಳಿದ್ದ ದೊಡ್ಡ ಪೆಟ್ಟಿಗೆ ತರ್ತಾ ಇದ್ದಾರೆ. ಸಮೂಹು ಕದಂಚನ, ಅದನ್ನು ಮೂವ್ ಮಾಡೋಕ್ಕೆ ಕಷ್ಟಪಡ್ತಾ ಇದ್ದಾರೆ. ಯಾಕಂದರೆ ಆ ಪೆಟ್ಟಿಗೆ ಮೇಲೆ ಶಿವಧನಸ್ಸಿದೆ. ಅಲ್ಲ, ಅದನ್ನು ಎಳ್ಕೊಂಡು ಬರೋಕ್ಕೆ ಐದು ಸಾವಿರ ಜನ ಬೇಕು ಅಂದರೆ ಇನ್ನು ಒಬ್ಬನಿಂದ ಎತ್ತಕ್ಕಾಗುತ್ತಾ? ಎತ್ತಿದ್ರೂ ಹೆದೆ ಏರ್ಸೋ ತನಕ ಇಟ್ಕೊಳಕ್ಕಾಗುತ್ತಾ? ಬೈ ಚಾನ್ಸ್ ಹೆದೆ ಏರ್ಸಿದ್ರು ಅಂತಲೇ ಇಟ್ಕೊಳ್ಳಿ, ಅದನ್ನು ಇಟ್ಕೊಂಡು ಯುದ್ಧ ಮಾಡೋಕ್ಕಾಗುತ್ತಾ? ಸಾಧ್ಯನೇ ಇಲ್ಲ ಅಲ್ವಾ? ಆದರೆ ರಾಮನ ಕೈಲಿ ಈ ಧನಸ್ಸನ್ನ ಏನು ಮಾಡೋಕ್ಕಾಗುತ್ತೆ ಅಂತ ನೋಡೋಣ.
ಅದನ್ನು ತಂದಿಟ್ಟ ಮೇಲೆ ಜನಕ ಹೇಳ್ತಾನೆ, ವಿಶ್ವಾಮಿತ್ರರೇ, ನೀವು ಯಾವ ಬಿಲ್ಲನ್ನು ರಾಮನಿಗೆ ತೋರಿಸು ಅಂತಿದ್ರೋ ಆ ಶಿವಧನಸ್ಸು ಇಲ್ಲೇ ಇದೆ. ಜನಕೈರಭಿಪೂಜಿತಾಂ, ನಮ್ಮ ಪೂರ್ವಜರು ಪೂಜಿಸಿದ್ದು, ಯಾವ ರಾಜರಿಗೂ ಎತ್ತಕ್ಕಾಗದೇ ಇದ್ದದ್ದು. ನ ಏತತ್ ಸುರಗಣಾಹ ಸರ್ವೇನ ಅಸುರ ನಚರಾಕ್ಷಸ ಗಂಧರ್ವ ಯಕ್ಷ ಪ್ರವರಾಹ ಸ ಕಿನ್ನರ ಮಹಾ ಉರಗ. ದೈವ ಅಸುರ ರಾಕ್ಷಸ ನಾಗ ಗಂಧರ್ವ ಯಕ್ಷ ಕಿನ್ನರ ಯಾರಿಂದಲೂ ಅಲುಗಾಡ್ಸಕ್ಕಾಗದೇ ಇರೋ ಧನಸ್ಸು ಇದನ್ನ ಅನಯೋ ರಾಜಪುತ್ರಯೋ ದರ್ಶಯ, ಈ ಇಬ್ಬರು ರಾಜಪುತ್ರರಿಗೆ ತೋರಿಸಿ ಅಂತಾನೆ. ವತ್ಸ ರಾಮ ಧನುಪಶ್ಯೈತಿ, ರಾಮ ಇಗಳಪ್ಪ ಶಿವಧನಸ್ಸು ಇದೆ ನೋಡು ಅಂತ ವಿಶ್ವಾಮಿತ್ರರು ಹೇಳ್ತಾರೆ. ಕೂತಿದ್ದ ರಾಮ ಎದ್ದು ನಿಂತು ಆ ಬಿಲ್ಲನ್ನಿಟ್ಟಿದ್ದ ಮಂಜೂಷದ ಹತ್ರ ಬರ್ತಾನೆ, ನೋಡ್ತಾನೆ. ನೋಡಿ, ಇಹ ಇದಂ ಧನುರ್ವರಂ ಪಾಣಿನಾ ಸಂಸ್ಪೃಶಾಮಿ, ಈಗ ನಾನು ಈ ಶ್ರೇಷ್ಠ ಧನಸ್ಸನ್ನ ನನ್ನ ಕೈಯಿಂದ ಮುಟ್ಲಾ? ತೋಲನೇಪಿ ಯತ್ನವಾನ್ ಭವಿಷ್ಯಾಮಿ, ಇದನ್ನ ಎತ್ತೋಕೆ ಪ್ರಯತ್ನ ಪಡ್ತೀನಿ. ಪೂರಣೇಪೀವ ಯತ್ನವಾನ್ ಭವಿಷ್ಯಾಮಿ, ಇದ್ರ ಹೆದೆ ಏರ್ಸೋಕ್ಕೂ ಪ್ರಯತ್ನ ಪಡ್ತೀನಿ ಅಂತಾನೆ. ರಾಮನ ಮಾತಲ್ಲಿ ನೋಡಿ ವಿನಮ್ರತೆನೂ ಇದೆ, ಆತ್ಮವಿಶ್ವಾಸನೂ ಎದ್ದು ಕಾಣ್ತಾ ಇದೆ. ರಾಮ ನಾನು ಎತ್ತು ಬಿಡ್ತೀನಿ ಕಟ್ಟು ಬಿಡ್ತೀನಿ ಅಂತ ಓವರ್ ಕಾನ್ಫಿಡೆನ್ಸ್ ಆಗಿಲ್ಲ, ಎತ್ತೋಕೆ ನೋಡ್ತೀನಿ, ಎತ್ತಿದ ಮೇಲೆ ಹೆದೆ ಏರ್ಸೋಕ್ಕೆ ಸಾಧ್ಯ ಆಗುತ್ತಾ ಅಂತ ಟ್ರೈ ಮಾಡ್ತೀನಿ ಅಂತಾನೆ. ಯತ್ನವಾನ್ ಭವಿಷ್ಯಾಮಿ, ಶಕ್ತಿ ಬಗ್ಗೆ ನಂಬಿಕೆ ಇದೆ, ಶಕ್ತಿ ಇದೆ ಅನ್ನೋ ದರ್ಪ ಇಲ್ಲ. ಧನುರ್ವರಂ ಅನ್ನೋ ಪದ ಬಳಸ್ತಾನೆ, ಮಾಮೂಲಿ ಬಿಲ್ಲಲ್ಲ, ಅದಕ್ಕೊಂದು ಮಹತ್ವ ಇದೆ ಅನ್ನೋದು ರಾಮನಿಗೆ ಅರ್ಥ ಆಗಿದೆ. ರಾಮ ಇಷ್ಟು ಹೇಳ್ತಿದ್ದಂಗೆನೆ ರಾಜ ಮುನಿಶ್ಚ, ಜನಕ ಮತ್ತು ವಿಶ್ವಾಮಿತ್ರ ಇಬ್ಬರು ಕೂಡ ಬಾಢಮಿತ್ಯೇವ, ಅವಶ್ಯಕವಾಗಿ ಆಗಲಿ ಅಂತಾರೆ. ಆಗ ರಾಮ ಲೀಲೆಯ ಧನುರ್ಮಧ್ಯ ಜಗ್ರಾಹ, ಧನಸ್ಸಿನ ಮಧ್ಯಭಾಗಕ್ಕೆ ಕೈ ಹಾಕ್ತಾನೆ. ಅದು ಹೆಂಗೆ? ಲೀಲೆಯ, ಆಟ ಆಡೋಷ್ಟು ಈಸಿಯಾಗಿ. ಅಂದರೆ ಸಾವಿರಾರು ಜನ ರಾಜರು ಯಾವುದನ್ನು ಕಷ್ಟಪಟ್ಟರು ಮಾಡೋಕ್ಕಾಗಿರ್ಲಿಲ್ವೋ ಅದನ್ನು ಆಟದ ಹಾಕಿ ತೋರಿಸ್ತಾ ಇದ್ದಾನೆ. ಇನ್ನೊಂದು ತಮಾಷೆ, ಬೇರೆ ರಾಜರು ಅಂದರೆ ಅವರೆಲ್ಲ ವಯಸ್ಸಾಗಿದ್ದವರು, ವೃದ್ಧರು. ಆದರೆ ರಾಮ ಇನ್ನೂ ಹುಡುಗ, ಆಡೋ ವಯಸ್ಸು. ಆದರೆ ಇವನು ಮಾಮೂಲಿ ಹುಡುಗ ಅಲ್ಲ ನೋಡಿ, ಧೀರ ಶೂರ. ಹಾಗಾಗಿನೇ ಇವನಿಗೆ ಶಿವನ ಬಿಲ್ಲೆ ಆಟದ ವಸ್ತು ಆಗ್ಬಿಟ್ಟಿದೆ. ಬಹೂನಾಂ ನೃಪಸಹಸ್ರಾಣಾಂ ಪಶ್ಯತಾಂ, ಸಾವಿರಾರು ಜನ ರಾಜರು ನೋಡ್ತಾ ಇದ್ದಾರೆ, ಅವರೆಲ್ಲರ ಕಣ್ಣೆದುರಲ್ಲೇ ತತ್ ಧನುಹು ಸಲೀಲಮಿವ ಆರೋಪಯತ್, ಆಟ ಆಡೋ ಹಾಗ ಬಿಲ್ಲಿಗೆ ಹೆದೆನ ಆರೋಪಣೆ ಮಾಡ್ತಾ ಇದ್ದಾನೆ. ರಾಮನ ಶಕ್ತಿಯಿಂದಲೇ ಈ ಅದ್ಭುತ ಸಾಧ್ಯ ಆಯ್ತಾ? ಇಲ್ಲ. ಅದಕ್ಕೆ ಇನ್ಸೈಡ್ ಕೊಡ್ತಾರೆ ವಾಲ್ಮೀಕಿ, ರಘುನಂದನ ಧರ್ಮಾತ್ಮ, ಈ ರಾಮ ಧರ್ಮಾತ್ಮ, ಶಕ್ತಿ ಧರ್ಮಶಕ್ತಿ ಎರಡೂ ಇಲ್ಲಿ ಒಟ್ಟಾಗಿದೆ. ತತ್ ಧನುಹು ಆರೋಪಯಿತ್ವ ಪೂರಾಯಮಾಸ ಮಧ್ಯೆ ಭವಂಚ.
ಆ ಹೆದೆನ ಸರಿಯಾಗಿ ಕಟ್ಟಬೇಕು ಅಂತ ಎತ್ತಿದಾನೆ ರಾಮ, ಆ ಬಿಲ್ಲೆ ಧಡಾಳ್ ಅಂತ ಮುರಿದು ಹೋಯಿತು. ತಸ್ಯ ಧನುಷಃ ಶಬ್ದಾಹ ಮಹಾನ್ ಅಸೀತ್, ಆಗಲೇ ಭಯಾನಕ ಶಬ್ದ ಕೇಳಿಸ್ತು. ಭೂಮಿ ಕಂಪಶ್ಚ ಸುಮಹಾನ್, ಭೂಮಿ ದೊಡ್ಡದಾಗಿ ನಡುಕ್ತು. ಪರ್ವತಸ್ಯ ಇವ ದೀರ್ಯತಃ, ಪರ್ವತಗಳೇ ಒಡೆದು ಹೋಗ್ತಾ ಇದ್ದಾವೇನೋ ಅನ್ನಿಸ್ತು. ಆ ಸದ್ದಿಗೆ ಅಲ್ಲಿದ್ದವರೆಲ್ಲ ನಿಪೇತು ಬಿದ್ದು ಹೋದರು. ಆದರೆ ಜನಕ, ವಿಶ್ವಾಮಿತ್ರ, ರಾಮ, ಲಕ್ಷ್ಮಣ ಈ ನಾಲ್ಕು ಜನ ಬಿಟ್ಟು ಮಿಕ್ಕದವರೆಲ್ಲ ಬಿದ್ದೋದ್ರು. ವಿಶ್ವಾಮಿತ್ರನಿಗೆ ತಪಸ್ಸಿನ ಬಲ ಇತ್ತು, ಜನಕನಿಗೆ ಸತ್ಯ ಧರ್ಮ ನಿಷ್ಠೆಯಿಂದ ಸ್ಥಿರತೆ ಬಂದಿತ್ತು, ರಾಮ ಲಕ್ಷ್ಮಣರಿಗೆ ದೈವಶಕ್ತಿ ಇತ್ತು, ಬಾಹುಬಲ ಇತ್ತು. ಈ ಕೋಲಾಹಲ ಎಲ್ಲ ಕಮ್ಮಿ ಆದಮೇಲೆ ಜನಕ ರಾಮನ ಬಗ್ಗೆ ವಿಶ್ವಾಮಿತ್ರರ ಹತ್ರ ಹೇಳ್ತಾನೆ. ರಾಮನ ಶಕ್ತಿ ಅತ್ಯದ್ಭುತಂ ಅಚಿಂತ್ಯಂ, ಅವನಿಗೆ ನನ್ನ ಸೀತೆನ ಕೊಡ್ತೀನಿ ಅಂತ ಹೇಳ್ತಾನೆ. ಮೇ ಸುತ ಸೀತಾ ಪ್ರಾಣೈ ಬಹುಮತ, ನನಗೆ ಸೀತೆ ಪ್ರಾಣಕ್ಕಿಂತ ಹೆಚ್ಚು. ಈಗ ನನ್ನ ಪ್ರತಿಜ್ಞೆ ಸತ್ಯವಾಗಲಿ. ಭವತೋ ಅನುಮತೇ ಬ್ರಹ್ಮನ್ ಮಮ ಮಂತ್ರಿಣಃ ಶೀಘ್ರಂ ಗಚ್ಚಂತು ಅಯೋಧ್ಯಾಂ ತ್ವರಿತಾರತೈಹಿ. ವಿಶ್ವಾಮಿತ್ರರೇ, ಪರ್ಮಿಷನ್ ಕೊಡಿ, ನನ್ನ ಮಂತ್ರಿಗಳು ಈಗಲೇ ಅಯೋಧ್ಯೆಗೆ ಹೊರಡಲಿ. ರಾಮ ಇಲ್ಲಿಗೆ ಬಂದಾಗಿಂದ ವೀರ್ಯಶುಲ್ಕವಾಗಿ ಸೀತೆನ ಪಡೆದಿರೋ ತನಕ ಪ್ರತಿಯೊಂದನ್ನು ದಶರಥನಿಗೆ ಹೇಳಿ, ಅದನ್ನು ಕೇಳಿ ಖುಷಿಪಟ್ಟ ದಶರಥ ಆನಯಂತೂ ಸುಶೀಘ್ರಗಃ, ಬೇಗ ಬೇಗ ಬಂದು ಬಿಡಲಿ ಅಂತ ಕೇಳ್ಕೊಳ್ತಾನೆ. ವಿಶ್ವಾಮಿತ್ರ ಹಾಗೇ ಆಗಲಿ ಅಂತ ಕೂಡಲೇ ರಾಜಾಚ ಆಭಷ್ಯ ಮಂತ್ರಿಣಃ, ಒಂದು ಸಲ ತನ್ನ ಮಂತ್ರಿಗಳ ಜೊತೆ ಮಾತಾಡಿ ದಶರಥನಿಗೆ ಕೃತಶಾಸನಂ ಏನು ಹೇಳಬೇಕು ಅನ್ನೋದನ್ನು ರೆಡಿ ಮಾಡಿ ಅಯೋಧ್ಯೆಗೆ ಕಳಿಸ್ತಾನೆ. ಜನಕ ಆರ್ಡರ್ ಮಾಡ್ತಿದ್ದಂಗೆನೆ ಅವನ ದೂತರು ಅಯೋಧ್ಯೆ ಕಡೆ ಹೊರಡ್ತಾರೆ. ಮಾರ್ಗೇ ತ್ರಿರಾತ್ರಂ ಉಷಿತಾಹ, ಮಾರ್ಗದಲ್ಲಿ ಮೂರು ರಾತ್ರಿ ಮೂರು ಕಡೆ ಸ್ಟಾಪ್ ಮಾಡಿ ಕ್ಲಾಂತವಾಹನ, ದಣಿದ ಕುದುರೆಗಳ ಜೊತೆಗೆ ಅಯೋಧ್ಯೆಗೆ ಬರ್ತಾರೆ. ಜೋರಾಗಿ ಬರೋ ಕುದುರೆಗಳಲ್ಲೂ ಮೂರು ದಿನ ಬೇಕು ಅಂದರೆ ಅಯೋಧ್ಯೆಗೂ ಮಿಥಿಲೆಗೂ ಅದೆಷ್ಟು ದೂರ ಇರ್ಬೋದು ಅಲ್ವಾ? ಹಂಗೆ ಬಂದವರು ಮೊದಲಿಗೆ ಅಯೋಧ್ಯೆಯ ದ್ವಾರಪಾಲಕರಿಗೆ ವಿಷಯ ಮುಟ್ಟಿಸ್ತಾರೆ, ಹಿಂಗೆ ಹಿಂಗೆ ಆಗಿದೆ ಅಂತ. ದಶರಥ ಪರ್ಮಿಷನ್ ಕೊಟ್ಟ ಮೇಲೆ ಒಳಗಡೆ ಹೋಗ್ತಾರೆ. ಆ ಅಂತಃಪುರದಲ್ಲಿ ದಶರಥ ದೇವ ಸಂಕಾಶಂ, ದೇವರ ಹಾಕಿ ಕೂತಿರ್ತಾನೆ. ಅವನನ್ನು ನೋಡಿ ಬದ್ಧಾಂಜಲಿ ಪುಟ ಮಧುರಾಕ್ಷರಂ ವಾಕ್ಯಂ ಅಬ್ರವೀತ್, ಕೈ ಮುಕ್ಕೊಂಡು ಮಧುರವಾಗಿ ಮಾತಾಡ್ತಾ ರಾಮ ಧನುರ್ಭಂಗ ಮಾಡಿ ಸೀತೆನ ಗೆದ್ದ ಕತೆ ಹೇಳ್ತಾರೆ. ಯದೃಚ್ಛಾಯ ಆಗತೈಹಿ, ಆಕಸ್ಮಿಕವಾಗಿ ವಿಶ್ವಾಮಿತ್ರರ ಜೊತೆ ಬಂದಿದ್ದ ನಿನ್ನ ಮಗನಿಂದ ಮಮಸುತಾ ನಿರ್ಜಿತ, ನನ್ನ ಮಗಳು ಗೆಲ್ಲಲ್ಪಟ್ಟಿದ್ದಾಳೆ. ಈಗ ತತ್ ಅನುಜ್ಞಾತುಂ ಅರ್ಹಸಿ, ನೀನು ಅನುಮತಿ ಕೊಟ್ಟರೆ ನಾನು ರಾಮನಿಗೆ ಸೀತೆನ ಕೊಡ್ತೀನಿ ಅಂತ ಹೇಳಿ ಕಳಿಸಿರ್ತಾನೆ ಜನಕ. ಅವನ ಮಾತನ್ನೇ ದೂತರು ಹೇಳ್ತಾರೆ. ದೂತವಾಕ್ಯಂಚ ತತ್ ಶ್ರುತ್ವ ರಾಜ ಪರಮಹರ್ಷಿತಃ.
ಆ ಮಾತು ಕೇಳಿ ದಶರಥನಿಗೆ ತುಂಬ ಖುಷಿಯಾಗುತ್ತೆ. ವಸಿಷ್ಠ ವಾಮದೇವರಂಥ ಮಂತ್ರಿಗಳಿಗೂ ಸಂತೋಷ ಆಗುತ್ತೆ. ಆ ಮಂತ್ರಿಗಳ ಕಡೆ ನೋಡ್ತಾ ಎಕ್ಸೈಟ್ಮೆಂಟಲ್ಲಿ ಕೇಳ್ತಾನೆ, ಯದಿವಾ ರೋಚತೆ ಗಚ್ಚಮಹೇ, ಮಂತ್ರಿಗಳೇ ಈ ಸಂಬಂಧ ಇಷ್ಟ ಆಗಿದ್ರೆ ಜನಕನ ಊರಿಗೆ ಹೋಗೋಣ. ಕಾಲಸ್ಯ ಪರ್ಯಾಯಮಾಭೂತ್, ಟೈಮ್ ವೇಸ್ಟ್ ಆಗಬಾರ್ದು, ನಡೀರಿ ಈಗಲೇ ಹೋಗೋಣ ಅಂತಾನೆ. ನೋಡಿ, ಈ ರಾಜರಿಗೆ ಎಷ್ಟೋ ದೊಡ್ಡ ಸ್ಥಾನ ಇದ್ದರೂ ಮಂತ್ರಿಗಳ ಪರ್ಮಿಷನ್ ಇಲ್ಲದೆ ಒಂದು ಹೆಜ್ಜೆನೂ ಮುಂದೆ ಇಡ್ತಾ ಇಲ್ಲ. ಅಫ್ಕೋರ್ಸ್ ಅವ್ರು ಮಾಡ್ತಾ ಇರೋ ರಿಕ್ವೆಸ್ಟೇ ಫೈನಲ್ ಆರ್ಡರ್ ಥರ ಇದೆ. ಆದರೂ ಇರೋ ನಿಯಮನ ಇಲ್ಲಿ ತನಕ ನೋಡಿರೋ ಯಾವ ರಾಜರು ಕೂಡ ಮೀರ್ತಾ ಇಲ್ಲ. ಆ ಮಂತ್ರಿಗಳೆಲ್ಲ ನಾಳೆನೇ ಹೊರಡೋಣ ಅಂತ ಒಪ್ಕೊಂಡ ಮೇಲೆ ದಶರಥ ಖುಷಿ ಪಡ್ತಾನೆ. ರಾತ್ರಿ ಕಳೀತಿದ್ದಂಗೆನೆ ಇವತ್ತೇ ಧನಾಧ್ಯಕ್ಷರು ಸಾಕಷ್ಟು ಸಂಪತ್ತಿಟ್ಕೊಂಡು ನಾನಾ ವಿಧ ರತ್ನಗಳನ್ನಿಟ್ಕೊಂಡು ಮುಂದೆ ಮುಂದೆ ಹೋಗ್ಲಿ, ವಸಿಷ್ಠ, ವಾಮದೇವ, ಜಾಬಾಲಿ, ಕಶ್ಯಪ, ಮಾರ್ಕಂಡೇಯ, ಕಾತ್ಯಾಯನ ಋಷಿಗಳು ಮುಂದೆ ಹೋಗಲಿ, ಜನಕನ ದೂತರು ಲೇಟ್ ಮಾಡಬೇಡಿ ಅಂದಿದ್ದಾರೆ ಅಂತ ಅರ್ಜೆಂಟ್ ಅರ್ಜೆಂಟಾಗಿ ಹೊರಡಿಸ್ತಾನೆ. ಆ ದೂತರು ಈ ರಾಜನಿಗೆ ಆ ಮೆಸೇಜ್ ಹೇಳಿದ್ರೋ ಇಲ್ವೋ ಬೇಗ ಬನ್ನಿ ಅಂತ. ಆದರೆ ದಶರಥನಿಗೆ ಆಸೆ, ಆತ್ರ ಮಗನ ಮದುವೆ ಬೇಗ ಮಾಡಿಸ್ಬೇಕು ಅಂತ. ಚತುರಂಗ ಬಲದ ಸಮೇತ ನಾಲ್ಕು ದಿನ ಆದಮೇಲೆ ದಶರಥ ಮಿಥಿಲೆ ಸೇರ್ತಾನೆ. ಜನಕ ದಶರಥ ಒಬ್ರನ್ನೊಬ್ರನ್ನ ಮೀಟ್ ಮಾಡಿ ತುಂಬ ಸಂತೋಷ ಪಡ್ತಾರೆ. ಇಬ್ಬರಿಗೂ ಅದೆಷ್ಟು ಅರ್ಜೆನ್ಸಿ ಅಂದರೆ ಜನಕ ಹೇಳ್ತಾನೆ, ಶ್ವಪ್ರಭಾತೆ ಯಜ್ಞಸ್ಯ ಅಂತೆ ಋಷಿಸಮ್ಮತಂ ವಿವಾಹಂ ನಿರ್ವರ್ತಯಿತುಂ ಅರ್ಹಸಿ. ನಾಳೆ ಬೆಳಗ್ಗೆನೆ ಯಜ್ಞ ಮುಗೀತಿದ್ದಂಗೆನೆ ರಾಮ ಸೀತೆಯ ಮದುವೆ ಮಾಡಿಸ್ಬಿಡೋಣ ಅಂತಾನೆ. ಅದಕ್ಕೆ ದಶರಥನ ಉತ್ತರ ನೋಡಿ ತುಂಬ ಚೆನ್ನಾಗಿದೆ. ಪ್ರತಿಗ್ರಹ ದಾತೃವಶಃ, ದಾನ ಸ್ವೀಕರಿಸೋದು ದಾತನ ಇಚ್ಛೆಗೆ ಅನುಗುಣವಾಗಿರಬೇಕು ಅಂತಾನೆ. ಅಂದರೆ ಜನಕ ಈಗ ಸೀತೆಯ ಕನ್ಯಾದಾನ ಮಾಡ್ತಾ ಇದ್ದಾನೆ, ಸೊ ನೀನು ಹೆಂಗೆ ಹೇಳಿದ್ರು ನಾನು ಕೇಳ್ತೀನಿ ಅಂತ ದಶರಥ ಹೇಳ್ತಾನೆ. ಈ ಮಾತು ಮದುವೆ ಟೈಮಲ್ಲಿ ಗಂಡಿನ ಕಡೆಯವರು ಹೆಣ್ಣಿನ ಕುಟುಂಬಕ್ಕೆ ಹೆಂಗೆ ಗೌರವ ಕೊಡಬೇಕು, ಯಾವ ಥರ ನಡೆಸ್ಕೋಬೇಕು ಅನ್ನೋ ದೊಡ್ಡ ಪಾಠ ಮಾಡ್ತಾ ಇದೆ. ಲೆಕ್ಕಾಚಾರದ ಪ್ರಕಾರ ಜನಕನ ಮಿಥಿಲೆಗಿಂತ ದಶರಥನ ಅಯೋಧ್ಯೆನೇ ತುಂಬ ದೊಡ್ಡದು. ಹಂಗಂತ ವಿಧೇಯತೆ ಮರ್ತಿಲ್ಲ ದಶರಥ. ಅದೇ ಖುಷಿಲೇ ಆ ರಾತ್ರಿ ಕಳೆಯುತ್ತೆ. ಮಾರನೇ ದಿನ ಜನಕನಿಗೆ ತನ್ನ ತಮ್ಮ ಇಕ್ಷುಮತಿ ಅನ್ನೋ ನದಿ ದಡದಲ್ಲಿದ್ದ ಸಾಂಕಶ್ಯ ಅನ್ನೋ ರಾಜ್ಯವಾಳ್ತಾ ಇದ್ದ ಕುಶಧ್ವಜನ ನೆನಪಾಗುತ್ತೆ. ಶತಾನಂದನಿಗೆ ಹೇಳಿ ತನ್ನ ತಮ್ಮನ್ನ ತಕ್ಷಣವೇ ಕರೆಸ್ಕೊಳ್ತಾನೆ. ಇಬ್ಬರು ಕೂತು ದಶರಥ ಮತ್ತು ಅವನ ಪರಿವಾರದ ಜೊತೆ ಮಾತುಕತೆ ನಡೆಸ್ತಾರೆ. ಇದೊಂಥರ ಮದುವೆಗೂ ಮುಂಚೆ ಹಿಂದಿನ ತಲೆಮಾರು ಹೆಂಗಿತ್ತು, ತಮ್ಮ ಫ್ಯಾಮಿಲಿ ಟ್ರೀ ಏನು ಅಂತ ಪರಿಚಯ ಮಾಡ್ಕೊಳ್ಳೋ ಸೀನು. ಅವ್ಯಕ್ತ ಪ್ರಭವೋ ಬ್ರಹ್ಮ ಶಾಶ್ವತೋ ನಿತ್ಯ ಅವ್ಯಯ. ಅವ್ಯಕ್ತದಿಂದ ಬ್ರಹ್ಮ ಹುಟ್ಟೋದ್ರಿಂದ ಶುರುವಾಗೋ ಈ ವಂಶಾವಳಿ ಅಸ್ಮಾತ್ ದಶರಥಾತ್ಮಜೌ ಭ್ರಾತಾರೌ ರಾಮ ಲಕ್ಷ್ಮಣೌ, ಈ ರಾಮ ಲಕ್ಷ್ಮಣರು ದಶರಥನ ಮಕ್ಕಳು ಅನ್ನೋ ತನಕ ಬರುತ್ತೆ. ಆ ಸೂರ್ಯವಂಶದ ಕತೆಗೆ ಒಂದು ಸ್ಪೆಷಲ್ ಎಪಿಸೋಡ್ ಮಾಡಲೇಬೇಕು, ಖಂಡಿತ ಮಾಡೋಣ.
ಈಗ ಈ ವಂಶಕ್ಕೆ ನಿನ್ನ ಮಗಳನ್ನ ಸೇರಿಸ್ಕೊಳಕ್ಕೆ ಬಂದಿದ್ದೀನಿ ಅಂತ ದಶರಥ ಹೇಳ್ತಾನೆ. ಅದಾದ ಮೇಲೆ ಜನಕ ನಂದೇನು ಕಮ್ಮಿನಾ, ನಮ್ಮ ವಂಶದ್ದು ಕತೆ ಕೇಳಿ ಅಂತ ಅವನ ಜೀನಾಲಜಿನೂ ಹೇಳ್ತಾನೆ. ನಿಮಿಯಿಂದ ಶುರುವಾಗಿ ತಾನು ತನ್ನ ತಮ್ಮ ಕುಶಧ್ವಜ ಯಾವ ಥರ ಆಳ್ವಿಕೆ ಮಾಡ್ತಿದ್ದೀವಿ ಅಂತ ಹೇಳ್ತಾನೆ. ಕಡೆಗೆ ಈ ಸಂಬಂಧ ಮತ್ತಷ್ಟು ಗಟ್ಟಿಯಾಗಕ್ಕೆ ಇನ್ನೂ ಒಂದು ಆಫರ್ ಕೊಡ್ತಾನೆ. ವೀರ್ಯಶುಲ್ಕಾಂ ಸೀತಂ ಸುರಸುತೋಪಮಾಂ, ಸೀತೆ ದೇವತೆಗೆ ಸಮ, ಅವಳು ಹಾಗೇನೆ ದ್ವಿತೀಯಾಂ ಊರ್ಮಿಳಾಂಚೈವ, ಎರಡನೇ ಮಗಳಿದ್ದಾಳೆ ಊರ್ಮಿಳೆ, ಅವಳನ್ನು ಲಕ್ಷ್ಮಣನಿಗೆ ಕೊಡ್ತೀನಿ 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 ಅಂತ ತ್ರಿದದಾಮಿ ಮೂರು ಸಲ ಘೋಷಣೆ ಮಾಡ್ತಾನೆ. ಆಮೇಲೆ ನಾನು ನನ್ನ ಮಕ್ಕಳನ್ನ ಕೊಡೋ ಮುಂಚೆ ಗೋದಾನಂ ಕಾರಯಸ್ವಹ, ನಿನ್ನ ಮಕ್ಕಳ ಕೈಲಿ ಗೋದಾನ ಮಾಡಿಸು. ಪಿತೃಕಾರ್ಯಂಚ ಭದ್ರಂತೆ, ನಿನ್ನ ಪಿತೃಗಳ ಆತ್ಮ ತೃಪ್ತಿಯಾಗೋ ಹಾಗೆ ಸಂಸ್ಕಾರ ಕಾರ್ಯ ಮಾಡು. ತತ ವೈವಾಹಿಕಂ ಕುರು, ಆಮೇಲೆ ಮದುವೆ ಮಾಡ್ಸೋಣ ಅಂತಾನೆ. ಅಂದರೆ ವೈದಿಕ ಸಂಸ್ಕಾರದಲ್ಲಿ ವಿವಾಹಕ್ಕಿಂತ ಮೊದಲು ಗೋದಾನ, ಪಿತೃಗಳಿಗೆ ತೃಪ್ತಿ ಎರಡೂ ತುಂಬ ಮುಖ್ಯ. ಅದಾಗಲಿ, ಆಮೇಲೆ ಮಖಾಹಿ ಆದ್ಯ, ಇವತ್ತು ಮಖಾ ನಕ್ಷತ್ರ, ತೃತೀಯೇ ದಿವಸೇ ಫಾಲ್ಗುನ್ಯಾಂ ಉತ್ತರೇ, ಇವತ್ತಿಂದ ಮೂರು ದಿನಕ್ಕೆ ಉತ್ತರ ಫಾಲ್ಗುಣ ನಕ್ಷತ್ರ, ಆ ನಕ್ಷತ್ರದಲ್ಲಿ ತಸ್ಮಿನ್ ವೈವಾಹಿಕಂ ಕುರು, ಮದುವೆ ಮಾಡ್ಸೋಣ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾನೆ. ಈ ಮಾತುಕತೆ ನಡೀತಿದ್ದಾಗಲೇ ವಿಶ್ವಾಮಿತ್ರ ಒಂದು ಐಡಿಯಾ ಕೊಡ್ತಾನೆ. ನೋಡಪ್ಪ, ಹೆಂಗೂ ನಿನ್ನ ತಮ್ಮನಿಗೂ ಇಬ್ಬರು ಹೆಣ್ಣುಮಕ್ಕಳಿದ್ದಾರೆ, ಅವರು ರೂಪೇಣ ಅಪ್ರತಿಮಂ ಭುವಿ, ಈ ಭೂಮಿ ಮೇಲೆ ಅವ್ರನ್ನ ಮೀರಿಸೋ ರೂಪವತಿ ಇರಿಲ್ಲ, ಅವರನ್ನು ಭರತ ಮತ್ತು ಶತ್ರುಘ್ನರಿಗೆ ಕೊಟ್ಬಿಡಿ, ಎರಡೂ ಫ್ಯಾಮಿಲಿಗೂ ಒಳ್ಳೇದಾಗುತ್ತೆ ಅಂತಾರೆ. ಎಲ್ಲರೂ ಒಪ್ತಾರೆ. ಮಾಂಡವಿ, ಶ್ರುತಕೀರ್ತಿ, ಭರತ ಮತ್ತು ಶತ್ರುಘ್ನರ ಕೈ ಹಿಡೀಲಿ, ನಾಲ್ಕೂ ರಾಜಕುಮಾರರು ಒಂದೇ ದಿನ ನಾಲ್ಕೂ ರಾಜಕುಮಾರಿಯರ ಕೈ ಹಿಡೀಲಿ ಅಂತಾರೆ. ಮಾತುಕತೆ ಮುಗೀತಿದ್ದಂಗೆನೆ ಮದುವೆಗೆ ಭರ್ಜರಿ ಪ್ರಿಪ್ರೇಷನ್ ರೆಡಿಯಾಗುತ್ತೆ. ಮುಂದಿನ ವಾರ ಆ ಮದುವೆ ಹೆಂಗಿತ್ತು, ಸೀತಾರಾಮ ಕಲ್ಯಾಣ ವೈಭೋಗ ಎಂಥದ್ದು, ಅದನ್ನೆಲ್ಲ ನೋಡೋಣ, ಮತ್ತೆ ಮಾತಾಡೋಣ. ಸಿಗೋಣ, ನಮಸ್ಕಾರ.